ಮೂವಿ ತುಂಬ ಚೆನ್ನಾಗಿದೆ, ಸ್ಟೋರಿ ತುಂಬ ಚೆನ್ನಾಗಿದೆ. ಲಾಸ್ಟಲ್ಲಿ ಕ್ಲೈಮ್ಯಾಕ್ಸು ತುಂಬ ಚೆನ್ನಾಗಿ ಮಾಡಿದ್ದಾರೆ, ಅದ್ಭುತವಾಗಿ ಮಾಡಿದ್ದಾರೆ. ಸೊ ಸ್ಟೋರಿ ವಿಭಿನ್ನವಾಗಿ ಒಂಥರ ಡಿಫ್ರೆಂಟ್ ಚೆನ್ನಾಗಿದೆ, ನೋಡ್ಬೋದು ಜನ ಆರಾಮ.
ಸಿನಿಮಾದಲ್ಲಿ ಏನು ಇಷ್ಟ ಆಯ್ತು?
ಸಿನಿಮಾದಲ್ಲಿ ಎಮೋಷನ್ ತುಂಬ ಇಷ್ಟ ಆಯಿತು, ಮತ್ತು ಫ್ಯಾಮಿಲಿ ಕನ್ವೆ ತುಂಬ ಇಷ್ಟ ಆಯಿತು. I like it.
Family emotion ಯಾವ ಥರ ಇದೆ ನಿಮ್ಗೆ? ಯಾವ ಥರ ಇಷ್ಟ?
ಅಂದರೆ ಇವಾಗಿನ ಆಲ್ಮೋಸ್ಟ್ ಸಿನಿಮಾಗಳು ಒಂಥರ ಸ್ಪೀಡಾಗಿ ಹೋಗ್ತಾ ಇರುತ್ತೆ. ಈ ಸಿನಿಮಾ ಸ್ಲೋಲಿ, ಅಂದರೆ ಜನಕ್ಕೆ ಕನ್ಫ್ಯೂಸ್ ಆಗುತ್ತೆ ಯಾವ ಥರ ಏನಿದೆ, ಹೆಂಗೆ ಹೋಗ್ತಾ ಇದೆ ಸ್ಟೋರಿ ಅಂತ. ಸೊ ಫೈನಲ್ ಆಗಿ ಒಂದು ಕ್ಲೈಮ್ಯಾಕ್ಸ್ ಕೊಟ್ಟಿದ್ದಾರೆ, ಅದು ಎಲ್ರಿಗೂ ಒಂಥರ ಹಾರ್ಟ್ ಟಚ್ ಆಗೋ ಥರ ಒಂದು ಮೂಮೆಂಟ್ ಇದೆ. ಸೊ ನನಗೆ ಪರ್ಸ್ನಲ್ ಆಗಿ ತುಂಬ ಎಮೋಷನಲ್ ಟಚ್ ಆಯಿತು ಸಿನಿಮಾ ಲಾಸ್ಟಲ್ಲಿ, ತುಂಬ ಚೆನ್ನಾಗಿದೆ.
ಎಮೋಷನ್ ಇದು ಕಂಟೆಂಟ್ ಏನು ಕೊಟ್ಟಿದ್ದಾರೆ ಸಿನಿಮಾದಲ್ಲಿ?
ಕಂಟೆಂಟ್ ಮೆಸೇಜು ಅದೇನು ಅಂತ ಹೇಳಿ ಗೊತ್ತಾಗ್ತಿಲ್ಲ ನನಗೆ, ಬಟ್ ಖಂಡಿತ ಸರ್, ಖಂಡಿತ.
ಮೆಸೇಜ್ ಇನ್ನೊಂದ್ಸರಿ ನೋಡ್ಬೇಕು ಹಂಗಾದ್ರೆ. Okay sir,
Thank you.
Sir ಹೇಗೆ ಅನಿಸ್ತು?
ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ. ಅಂದರೆ ಒಂದು ಡಿಫ್ರೆಂಟ್ ಸ್ಟೋರಿ. ಇವಾಗ ಈ ನಡುವೆ ಬರ್ತಾ ಇರೋದ್ರಲ್ಲಿ ಒಂದು ಮ್ಯೂಸಿಕ್ ಬೇಸ್ಡ್ ಸ್ಟೋರಿ. ಯಾಕಂದರೆ ಸ್ಕ್ರೀನ್ ಪ್ಲೇ ಮತ್ತು ಡೈರೆಕ್ಷನ್ನು ತುಂಬ ಚೆನ್ನಾಗಿದೆ. ಇದರಲ್ಲಿ ನನಗೆ ತುಂಬ ಇಷ್ಟ ಆಗಿದೆ ಅಂದರೆ ಈ ಸ್ಕ್ರೀನ್, ಅಂದರೆ ಮೂವಿನ ತೊಗೊಂಡೋಗಿರೋ ಟೇಕ್ ಆಫ್. ನಾವು ಎಲ್ಲೂ ಟೈಮ್ ಹೋಗಿದೆ ಅಂತಲೇ ಗೊತ್ತಾಗ್ತಾ ಇರಲಿಲ್ಲ, ಅಷ್ಟು ನೀಟಾಗಿ ತೊಗೊಂಡೋಗಿದ್ದಾರೆ. ತುಂಬ ಚೆನ್ನಾಗಿದೆ.
ಫ್ಯಾಮಿಲಿ ಸೆಂಟಿಮೆಂಟ್ ಎಲ್ಲ ಹೇಗಿತ್ತು?
ಆ ಫ್ಯಾಮಿಲಿ ಸೆಂಟಿಮೆಂಟ್ ಚೆನ್ನಾಗಿದೆ. ಅಂದರೆ ಮುಂದೆ ಏನಾಗುತ್ತೆ ಅಂತ ಒಂದು ದೊಡ್ಡ ಕಾತರ ಬಂತು. ಸ್ಟಾರ್ಟ್ ಸಸ್ಪೆನ್ಸ್ ಇತ್ತು.
ಸಸ್ಪೆನ್ಸ್ ಜಾಸ್ತಿ.
ಸ್ಟಾರ್ಟಿಂಗ್ ಲವ್ ಸ್ಟೋರಿಲಿ ಇದು ಹೋಗಿ ಆಮೇಲೆ ಒಂದ್ಸರಿ ಲವ್ ಇಲ್ಲದೇ ಇದ್ರೆ ಏನಾಗತ್ತೆ ಮುಂದೆ, ಏನೋ ಇಂಟ್ರೋಲ್ ಆದಮೇಲೆ ಫಿಲಮೇ ಮುಗಿದೋಯ್ತು ಅನ್ನೋ ಅನಿಸ್ಬಿಡ್ತು ನನಗೆ. ಅದಾದಮೇಲೆ ಮತ್ತೆ ಟೇಕ್ ಆಫ್ ಆಯಿತು ಮತ್ತೆ.
ಏನ್ ಮೆಸೇಜ್ ಕೊಟ್ಟಿದ್ದಾರೆ ಸಿನಿಮಾದಲ್ಲಿ?
ಅಂದರೆ ಮೆಸೇಜ್ ಒಲವಿನ ಪಯಣ ಅಂತ ಏನಿದೆಯಲ್ಲ, ಅದರಲ್ಲೇ ಎಲ್ಲ ಮೀನಿಂಗ್ ಇದೆ. ಅಂದರೆ ಪಯಣ ಒಲವಾಗಿರಬೇಕು, ಅದನ್ನು ಸ್ಟಾಪ್ ಆಗಬಾರ್ದು. ತುಂಬ ಚೆನ್ನಾಗಿದೆ.
ನಿಮ್ಗೆ ಹೇಗಿತ್ತು ಮೇಡಮ್?
ತುಂಬ ಚೆನ್ನಾಗಿದೆ.
ಏನ್ ಇಷ್ಟ ಆಯ್ತು ಸಿನಿಮಾದಲ್ಲಿ?
ಸಿನಿಮಾದಲ್ಲಿ ಎಲ್ಲ ಸೀನು ಇಷ್ಟ ಆಯಿತು. ಅದ್ರಲ್ಲಿ ಪ್ರೀತಿ ಮಾಡಿಬಿಟ್ಟು ಕಳ್ಕೊಂಡ್ಮೇಲೆ ಮತ್ತೆ ಅದನ್ನು ಪಡ್ಕೊಳ್ಳೋವಾಗ ಅದು ತಗೊಂಡ ರೀತಿ ತುಂಬ ಚೆನ್ನಾಗಿದೆ.
Okay madam, thank you. Sir ಹೇಳಿ ಸರ್.
ಸರ್, ಸಿನಿಮಾ ಒಂದು ಲೈಫಲ್ಲಿ ಯಾವ್ಯಾವ ಥರ ರೀತಿ ಹೋಗುತ್ತೆ ಅನ್ನೋದನ್ನ ತುಂಬ ಚೆನ್ನಾಗಿ ತೋರಿಸಿದ್ದಾರೆ ಡೈರೆಕ್ಟ್ರು. ಮತ್ತು ಸಿನಿ ಆಟೋಗ್ರಫಿ, ಎಡಿಟಿಂಗು, ಕೋರಿಯೋಗ್ರಫಿ ಎಲ್ಲ ತುಂಬ ಚೆನ್ನಾಗೈತೆ ಸರ್. ಮತ್ತು ಅದ್ಭುತವಾದಂಥ ಒಂದು ಸೀನರಿ, ಲೊಕೇಶನ್ಸ್ ಎಲ್ಲ ತುಂಬ ಚೆನ್ನಾಗಿ ತೋರಿಸಿದ್ದಾರೆ ಸಿನಿಮಾದಲ್ಲಿ. ಬಂದ್ಬಿಟ್ಟು ನೋಡಿ ಸರ್, ಥಿಯೇಟ್ರಲ್ಲೆಲ್ಲ ಬಂದು ನೋಡಿ, ಕನ್ನಡ ಬೆಳೆಸಿ.
ಟೋಟಲ್ ಏನ್ ಏನ್ ಇಷ್ಟ ಆಯ್ತು ಓವರ್ ಆಲ್ ಸಿನಿಮಾದಲ್ಲಿ ನಿಮಗೆ? ಕಂಟೆಂಟ್ ಏನಿದೆ, ಮೆಸೇಜ್ ಏನಿದೆ?
ಮೆಸೇಜು ಸರ್, ಲೈಫ್ ಅನ್ನೋದು ಯಾವ ಥರ ಒಂದು ಮೂವ್ಮೆಂಟ್ ಆಗಿ ಹೋಗುತ್ತೆ ಅನ್ನೋದನ್ನು ತುಂಬ ಚೆನ್ನಾಗಿ ತೋರಿಸಿದ್ದಾರೆ ಸರ್.
ಇನ್ನೊಂದ್ಸರಿ ನೋಡ್ಬೋದಾ ಸಿನಿಮಾನ?
ಓ, ತುಂಬ ಸತಿ ನೋಡು.
ಫ್ಯಾಮಿಲಿ ಎಮೋಷನ್ ಎಲ್ಲ ಹೇಗಿತ್ತು?
ಫ್ಯಾಮಿಲಿ ಎಲ್ಲ ಫ್ಯಾಮಿಲಿ ಜೊತೆ ನೋಡೋ ಅಂಥ ಸಿನಿಮಾನೇ ಕೊಟ್ಟಿದ್ದಾರೆ ಕಿಶನ್ ಬಲ್ನಾಡೋಡು. ಒಳ್ಳೇದಾಗಲಿ ಸರ್ ಸಿನಿಮಾಗೆ.
Thank you sir.